ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇಪ್ಪತ್ತಾರನೇ ವರ್ಷದ ಬ್ರಹ್ಮೋತ್ಸವದ ಒಂದು ಅಂಗವಾಗಿ ನಾವು ಈ ಒಂದು ಪತ್ರಿಕಾ ಮಾಧ್ಯಮದವರನ್ನ ಕರೆದಿದ್ದೀವಿ.
ಪರಿಚಯ ಮಾಡ್ಕೊಬಿಡಿ.
ಪ್ರತಿ ವರ್ಷದಂತೆ ಇಪ್ಪತ್ತಾರನೇ ವರ್ಷದ ಬ್ರಹ್ಮೋತ್ಸವದ ಅಂಗವಾಗಿ ನಾವು ಇಪ್ಪತ್ನಾಲ್ಕನೇ ತಾರೀಕು ಇರುಮುಡಿ ಕಟ್ತೀವಿ ಪಾದಯಾತ್ರೆಗಳಿಗೆ.
ಹಾಂ.
ಇಪ್ಪತ್ತೈದನೇ ತಾರೀಕು ಮೈಸೂರಿನ ವೆಂಕಟರಮಣ ದತ್ತಾತ್ರೇಯ ದೇವಸ್ಥಾನದಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಹನ್ನೆರಡುವರೆ ಅಷ್ಟೊತ್ತಿಗೆ ನಾವು ನಂಜನಗೂಡು ತಲುಪ್ತೀವಿ. ಇದರಲ್ಲಿ ಸಾವಿರಾರು ಭಕ್ತರು ಪಾದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಪಾದಯಾತ್ರೆಗಳ ಇರುಮುಡಿ, ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ಇಪ್ಪತ್ತಾರಕ್ಕೆ ಮಂಡಲ ಪೂಜೆಯ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮ ಮಾಡ್ತೀವಿ. ತಾವೆಲ್ಲರೂ ಬರಬೇಕು. ಜೊತೆಗೆ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ಮಾಡಬೇಕು. ಜೊತೆಗೆ ಮಾಧ್ಯಮದ ಸ್ನೇಹಿತರು ಕೂಡ ನಮಗೆ ನಮ್ಮ ದೇವಸ್ಥಾನಕ್ಕೆ ಜೊತೆ ನಿಂತು ನಡೆಸ್ಕೊಡ್ಬೇಕು ಅಂತೇಳಿ ಈ ಒಂದು ವೇದಿಕೆಯಲ್ಲಿ ತಮ್ಮಲ್ಲಿ ಬೇಡಿಕೆ ಇಟ್ಟು ಪ್ರಾರ್ಥನೆ ಮಾಡ್ತೀನಿ. Thank you. ಭಾಗಗಳಿಂದ ನಮ್ಮ ದೇವಸ್ಥಾನದ ಮುಖೇನನೇ ಹೋಗ್ತಾರೆ, ಆದರೆ ನಮ್ಮ ದೇವಸ್ಥಾನದ ಉಪಯೋಗನ ಕೂಡ ಅವರು ಮಾಡ್ಕೊಳ್ಳಿಕ್ಕೆ ಇಚ್ಛಿಸ್ತಾ ಇಲ್ಲ. ಅಲ್ಲಿ ತೊಂದರೆ ಆದಾಗ ವಾಪಸ್ ಇಲ್ಲಿ ಬಂದು ಹದಿನೆಂಟು ಮೆಟ್ಲು ಹತ್ತಿ ಅಭಿಷೇಕ ಮಾಡುವಂಥ ಕಾರ್ಯಕ್ರಮ ಎಲ್ಲ ಆಮೇಲೆ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಏನ್ ಕೇಳ್ಕೊತಾ ಇದ್ದೀನಿ ಎಲ್ಲಾನು ಅಂದ್ರೆ, ದಯಮಾಡಿ ತಮಗೆ ಮಾಹಿತಿ ಇಲ್ಲ ಅಂದ್ರೆ ನಮ್ಮ ಹತ್ರ ಮಾಹಿತಿ ಪಡೆದು ಈ ಹದಿನೆಂಟು ಮೆಟ್ಟಿಲುಗಳನ್ನ ಯಾವ ರೀತಿ ನಮ್ಮಲ್ಲಿ ಉಪಯೋಗ ಮಾಡ್ಕೋಬಹುದು ಅನ್ನೋದನ್ನ ತಾವೆಲ್ಲ ವಿಚಾರ ಮಾಡಿ ತಿಳ್ಕೋಬೇಕು ಅಂತ ಹೇಳಿ ನಾನು ಈ ಕರ್ನಾಟಕ ರಾಜ್ಯದ ಜನತೆಗೆ ಹೇಳ್ತೇನೆ. ಪತ್ರಿಕಾ ಮಾಧ್ಯಮ ನಾವು ನಂಜನಗೂಡು ಮಾಡಿದ್ರು ಅಷ್ಟೇ, ಬೆಂಗಳೂರು ಮಾಡಿದ್ರು ಅಷ್ಟೇ, ಮೈಸೂರು ಮಾಡಿದ್ರು ಅಷ್ಟೇ. ಪತ್ರಿಕಾ ಪತ್ರಿಕಾ ರಂಗದಿಂದ ಈ ರಾಜ್ಯಕ್ಕೆ ಸುದ್ದಿ ಹೋಗ್ತದೆ ಅಂತ ನಾನು ಭಾವಿಸಿ ಎಲ್ಲರನ್ನೂ ಮನವಿ ಮಾಡ್ತೀನಿ. ದಯವಿಟ್ಟು ಇಲ್ಲಿ ಬನ್ನಿ, ಮಾಲೆ ಹಾಕೊಂಡು ಬಂದು ಇರುಮುಡಿ ನಾವೇ ಕಟ್ತೀವಿ, ಹದಿನೆಂಟು ಮೆಟ್ಟಿಲಿಗೆ ಹತ್ತಲಿಕ್ಕೆ ಅವಕಾಶ ಇದೆ. ಅಲ್ಲಿ ಏನು ಅಭಿಷೇಕ ಮಾಡ್ತಾರೆ ಅದೇ ಅಭಿಷೇಕದ ಯಥಾವತ್ತು ಭಾಗಗಳಲ್ಲಿ ಮಾಡ್ತಾ ಇದ್ದೀವಿ. ದಯಮಾಡಿ ಉಪಯೋಗ ಮಾಡ್ಕೊಳ್ಳಿ. ಇದು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ.